ಯಾವ ಜೀವಿಗಳಿಗಾಗಲಿ, ಯಾವ ಪ್ರಾಣಿ ಪಕ್ಷಿಗಳಿಗಾಗಲಿ ಹಿಂಸೆ ಮಾಡಬಾರದೆಂದು ನಮ್ಮ ಹಿರಿಯರು ಹೇಳುತ್ತಾರೆ. ಅದು ಯಾಕೆಂದು ಈ ಕಥೆಯಲ್ಲಿ ಕೇಳೋಣ. ಅನೇಕ ವರ್ಷಗಳ ಹಿಂದೆ ಮಾಂಡವ್ಯನೆಂಬ ಬಾಲಕನೊಬ್ಬ ಇದ್ದನು. ಅವನಿಗೆ ಚಿಟ್ಟೆಯನ್ನು ಹಿಡಿದು ಹಿಂಸಿಸುವುದೆಂದರೆ ಅಪಾರ ಆಸಕ್ತಿ. ಬಣ್ಣ ಬಣ್ಣ ಚಿಟ್ಟೆಗಳನ್ನು ಮೆಲ್ಲಗೆ ಹಿಡಿದು ಅದರ ಬಾಲಕ್ಕೆ ದರ್ಬೆ ಕಡ್ಡಿಯಿಂದ ಚುಚ್ಚುತ್ತಿದ್ದನು. ಅದು ನೋವಿನಿಂದ ಚಟಪಟಿಸುತ್ತಿದ್ದರೆ ಇವನಿಗೆ ಎಲ್ಲಿಲ್ಲದ ಆನಂದ. ಬಾಲ್ಯ ಕಳೆದು ಯೌವನ ಬಂತು. ಬಾಲ್ಯಗುಣಗಳೆಲ್ಲ ನೀಗಿ ಪ್ರೌಢನಾದ ಮಾಂಡವ್ಯನು ವಿಪ್ರನ ಮಗನಾದ್ದರಿಂದ ವೇದಾಭ್ಯಾಸಗಳನ್ನೆಲ್ಲ ಕಲಿತು ಬೆಳೆದು ದೊಡ್ಡವನಾದನು. ಕಾಡಿನಲ್ಲಿ ಆಶ್ರಮವನ್ನು ಕಟ್ಟಿಕೊಂಡು ತಪಸ್ಸಿನಲ್ಲೇ ವೇಳೆ ಕಳೆಯುತ್ತಿದ್ದನು. ಅದೊಂದು ದಿನ ಮಾಂಡವ್ಯನು ತಪೋನಿರತನಾಗಿದ್ದ. ಕೆಲವು ಮಂದಿ ಕಳ್ಳರು ಓಡುತ್ತಾ ಅವನ ಆಶ್ರಮದ ಕಡೆಗೆ ಬಂದರು. ರಾಜಭಟ್ರು ಅವನನ್ನು ಬೆಂಬತ್ತಿ ಬರುತ್ತಿದ್ದರು. ಆ ಕಳ್ಳ ಕಳ್ಳರಿಗೆ ಋಷಿಯಾಶ್ರಮವೇ ಯೋಗ್ಯವಾದ ಸ್ಥಳವೆಂದು ಅನಿಸಿತು. ರಾಜಭಟರು ಋಷಿಯಾಶ್ರಮದ ಹತ್ತಿರ ಬಂದರು. ದೂರದಲ್ಲಿ ಮಾಂಡವ್ಯ ಋಷಿ ತಪಸ್ಸಿನಲ್ಲಿರುವುದು ಅವರಿಗೆ ಕಾಣಿಸಿತು. ಅವರ ಹತ್ತಿರ ಹೋಗಿ, ಮುನಿಗಳೇ, ಕಳ್ಳರು ಯಾವ ಕಡೆಗೆ ಹೋಗಿದ್ದಾರೆ ಎಂದು ಬಲ್ಲಿರಾ ಎಂದು ಮಾಂಡವ್ಯನ ಹತ್ತಿರ ಕೇಳಿದರು. ತಪೋನಿರತನಾದ ಮಾಂಡವ್ಯನಿಗೆ ಅವರ ಮಾತು ಕೇಳಿಸಲಿಲ್ಲ. ಅವನು ಮಾತಾಡಲೂ ಇಲ್ಲ. ಆ ರಾಜ ಭಟ್ರಿಗೆ ಕೋಪ ಬಂತು. ಈ ಋಷಿಯೇ ಕಳ್ಳರ ಗುರುಂದಬೇಕು ಎಂದು ಅನಿಸಿಕೊಂಡರು. ಶಂಕೆ ಬಲವಾಗಿ ಆಶ್ರಮದ ಒಳಹೊಕ್ಕು ನೋಡಿದರು. ಕ ನಗನಾನಗಳ ಸಮೇತ ಕಳ್ಳರು ಸಿಕ್ಕಿಬಿದ್ದರು. ರಾಜಭಟರಿಗೆ ಕೋಪ ಬಂತು. ಕಳ್ಳರ ಜೊತೆ ಋಷಿಯನ್ನು ಕೈಕಾಲನ್ನು ಕಟ್ಟಿ ಹಾಕಿ ರಾಜನ ಬಳಿಯಲ್ಲಿ ತಂದರು. ನಡೆದದ್ದನ್ನೆಲ್ಲ ವಿಷಯವನ್ನು ಹೇಳಿದರು. ರಾಜನು ಕಳ್ಳ ಸ್ಥಳದಲ್ಲಿದ್ದ ಮುನಿಯನ್ನು ಪರಿಪರಿಯಾಗಿ ವಿಚಾರಿಸಿದನು. ಅವನು ಮಾತಾಡಲಿಲ್ಲ, ಕಣ್ಣು ತೆಗೆಯಲೂ ಇಲ್ಲ. ರಾಜನಿಗೆ ಕೋಪ ಬಂತು. ಕಳ್ಳರ ಜೊತೆ ಋಷಿಯನ್ನು ಶೂಲಕ್ಕೇರಿಸುವಂತೆ ಆಜ್ಞೆ ಇಟ್ಟರು. ರಾಜನ ಆಜ್ಞೆಯಂತೆ ಸೇವಕರು ಕಳ್ಳರ ಜೊತೆ ಕಳ್ಳರ ಜೊತೆ ಮುನಿಯನ್ನು ಶೂಲಕ್ಕೇರಿಸ್ಪಟ್ ಏರಿಸಿದರು. ಕೆಲವು ದಿನಗಳು ಕಳೆಯಿತು. ಶೂಲಕ್ಕೇರಿಸಲ್ಪಟ್ಟ ಕಳ್ಳರು ಸತ್ತು ಹೋದರು. ಮಾಂಡವ್ಯ ಮಾತ್ರ ಸಾಯಲಿಲ್ಲ. ರಾಜನ ಆಳುಗಳು ರಾಜನಿಗೆ ವಿಚಾರವನ್ನು ಹೇಳಿದರು. ರಾಜನು ಓಡಿ ಬಂದು ಅವನ ಕಾಲಿಗೆ ಬಿದ್ದು ತಪ್ಪಾಯಿತೆಂದು ಗೋಳಿಟ್ಟನು. ಅವನು ಶೂಲವನ್ನು ಕಿತ್ತು ಹಾಕಲು ಆಜ್ಞೆ ಇಟ್ಟನು. ಸೇವಕರಿಗೆ ಆಜ್ಞೆ ಇಟ್ಟನು. ಅವರಿಗೆ ಶೂಲವನ್ನು ಕಿತ್ತು ಹಾಕಲು ಕಷ್ಟವಾಯಿತು. ಮತ್ತೆ ಕತ್ತರಿಸಿ ತೆಗೆದರು. ಚೂಪಾದ ಶೂಲದ ಮೊನೆ ಅವನ ದೇಹದಲ್ಲೇ ಇದ್ದ ಕಾರಣ ಅವನು ಅಣಿಮಾಂಡವ್ಯನೆನಿಸಿಕೊಂಡನು. ಅವನು ರಾಜನು ಅಣಿಮಾಂಡವ್ಯನ ಕಾಲಿಗೆ ಬಿದ್ದು ತಪ್ಪಾಯಿತೆಂದು ಗೋಳಿಟ್ಟನು. ನಾನು ನಾನು ತಪಸ್ವಿಯಾದ ಕಾರಣ ನೋವನ್ನು ನಲಿವನ್ನು ಸಮಾನ ಸ್ವೀಕರಿಸಿ ನೀನು ಕೊಟ್ಟ ಹಿಂಸೆ ಲವಲೇಶವೂ ನನ್ನ ತಟ್ಟಲಿಲ್ಲ, ಕಳವಳ ಪಡಬೇಡ ಎಂದರು. ಕಾಲಧರ್ಮದಂತೆ ಅಣಿಮಾಂಡವನು ಒಂದು ದಿನ ದೇಹತ್ಯಾಗ ಮಾಡಿದನು. ಪರಲೋಕದಲ್ಲಿ ಯಮನನ್ನು ಕಂಡು, ಅಯ್ಯ ಯಮಧರ್ಮರಾಯನೇ, ತಪಸ್ವಿಯಾದ ನಾನು ಹೇಗೆ ಶೂಲವಂತೆ ಇರುವಂತಾಯಿತು, ಇದು ನ್ಯಾಯವೇ ಎಂದು ಕೇಳಿದರು. ನೀನು ಚಿಕ್ಕವನಿದ್ದಾಗ ಚಿಟ್ಟೆಯ ಬಾಲಕ್ಕೆ ದರ್ಬೆ ಕಡ್ಡಿಯಿಂದ ಚುಚ್ಚುತ್ತಿದ್ದದ್ದಕ್ಕೆ ಪ್ರೌಢಾವಸ್ಥೆಯಲ್ಲಿ ಹಿಂಸೆಯನ್ನು ಅನುಭವಿಸಬೇಕೆಂತಾಯಿತು ಎಂದು ಹೇಳಿದರು. ಅಹಿಂಸಾ ತತ್ವವನ್ನು ಪಾಲಿಸಕ್ಕೆ ಇದಕ್ಕಿಂತ ದೊಡ್ಡ ಪ್ರೇರಣೆ ಬೇಕೇ? ಧನ್ಯವಾದಗಳು.